ಅವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದ್ರು. ತುಂಬಾ ಪ್ರಕರಣಗಳಲ್ಲಿ ಆ ಈ ಹೋರಾಟ ಮಾಡಿದವ್ರಿಗೆ ಅಥವಾ ರಾಜಕೀಯ ಕಾರಣಗಳಿಗೆ ರೌಡಿ ಶೀಟ್ ಮಾಡಿದ್ರು, ಅವರ ಸಂಘದ ಹೋರಾಟಗಳಲ್ಲಿ ಪಾಲ್ಗೊಂಡವರ ಮೇಲೆ ಸಹ ಬೇರೆ ಸೀರಿಯಸ್ ಕ್ರೈಮ್ ಮಾಡಿದವ್ರ ಜೊತೆ ಇವ್ರನ್ನೂ ಸೇರಿಸಿ, ಮತ್ತೆ ಪೊಲೀಸ್ ಠಾಣೆಗಳಲ್ಲಿ ಸುಖ ಸುಮ್ಮನೆ ನಮ್ಮ ಮೇಲೆ ವೈಯಕ್ತಿಕ ದ್ವೇಷಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ, ಅದೆಲ್ಲ ಸರಿ ಹೋಗ್ಬೇಕನ್ನೋದನ್ನು ಸಹ ಎಲ್ಲ ಸಂಘಟನೆ ಮುಖಂಡರು ಬಂದು ನಮ್ಮ ಹತ್ರ ಮಾತಾಡಿದ್ದಾರೆ. ಸೊ ಈಗ ನಾವು ಮಾನ್ಯ ಡಿ ಸಿ ಸಾಹೇಬರು, ಎ ಡಿ ಸಾಹೇಬರು ಮತ್ತೆ I G ಸಾಹೇಬರೆಲ್ಲ ನಿರ್ದೇಶನದಲ್ಲಿ ಈಗೇನು ಮಿಕ್ಕಿ ಉಳಿದಂತ ರೌಡಿ ಶೀಟರ್ಸ್ ನ ನಾವು ಯಾವ್ದು ಸೀರಿಯಸ್ ಕ್ರೈಮ್ಸ್ ಯಾವ್ದು, ಸಂಘಟನೆ ಕ್ರೈಮ್ಸ್ ಯಾವ್ದು ನೋಡಿ ನಾವು ಈ ಭಟ್ಕಳಲ್ಲಿ ಎಲ್ಲಾ ಕಡೆ ನೋಡ್ಕೊಂಡು ಯಾರ್ಯಾರು ಎಲ್ಲ ಕ್ರಿಮಿನಲ್ ಚಟುವಟಿಕೆಗಳನ್ನ ಬಿಟ್ಟಿದ್ದಾರೆ ಅವ್ರೆಲ್ಲರಿಗೂ ಸಹ ರೌಡಿ ಪಟ್ಟಿಯಿಂದ ತೆಗೆಯೋದು. ಯಾರು ತಿರ್ಗಾ ಆಕ್ಟಿವ್ ಆಗಿ ಪದೇ ಪದೇ ಶಾಂತಿ ತೊಂದರೆಗೆ ಬಂದಿದ್ರು ಅವ್ರ ಮೇಲೆ ಗೂಂಡಾ ಆಕ್ಟ್ ಮತ್ತೆ ಅವರು ಬಾಂಡ್ ಹಾಕಿ ಮತ್ತೆ ಎಕ್ಸ್ಟರ್ಮೆಂಟ್ ಕೆಲಸ ಕೆಲಸವನ್ನ ನಾವು ಮಾಡ್ತೀವಿ. ಭಟ್ಕಳದಲ್ಲಿ ನಾ ಹಿಂದೆ ಕೆಲಸ ಮಾಡಿದ್ದೆ, ಎಲ್ಲ ಗೊತ್ತಿರುವಂತ ಲೀಡರ್ಸ್ ಇದ್ದಾರೆ. ಅವ್ರವ್ರ ಸಂಘಟನೆ ಅವ್ರ ರೀತಿ ಏನೋ ಆಟೋ ಚಾಲಕ ಅಂತ ಮಾಡಿದ್ರು ಆತರ ಇಲ್ಲ. ನಮ್ಗೆ ಕ್ರೈಮ್ ಕ್ರೈಮು ಅವ್ರೇನು ಮಾಡಿದ್ದಾರೆ ಅದನ್ನ ಸರಿ ಮಾಡಿಸ್ಕೋಬೇಕು ಮುಂದಿನ ಕ್ರೈಮ್. ಹಾಗಾಗಿ ನಾವು ಯಾರು ಕಾನೂನು ಕೈಗೆ ತಗೊಂಡ್ರೆ ಅವ್ರನ್ನ ನಾವು ಕಾನೂನುಬದ್ಧವಾಗಿ ಕ್ರಮ ತಗೊಂತೀವಿ. ಇದಕ್ಕೆ ಯಾವುದೇ ರೀತಿಯ ರಕ್ಕೆ ಪುಕ್ಕೆ, ಜಾತಿ, ಧರ್ಮ.
ಹದಿನೆಂಟು ಮಂದಿನ ಎಷ್ಟು ಹೇಳಿದ್ರಲ್ಲ, ಹದಿನೆಂಟಲ್ಲ ಹದಿನೆಂಟು ಮಂದಿದು ಈ ತರ ಶೀಟ್ ಭಟ್ಕಳ ಮತ್ತು ಕೆಲವು ರೂರಲ್ಲು ಮತ್ತು ಇಡೀ ಜಿಲ್ಲೆದು ಆ ಥರದನ್ನು ನಮ್ಮ ಹಿರಿಯರ ಒಂದು ಆದೇಶದ ಮೇರೆಗೆ ನಾವು ಕರೆಸಿ ಮಾತಾಡಿದ್ದೀವಿ.
ಭಟ್ಕಳ ಮತ್ತೆ ರೂರಲ್ ಮತ್ತೆ ಟೌನ್.
ಕೆಲಸ ನಮ್ಮ ಪೊಲೀಸ್ ಭಾಷೆಯಲ್ಲಿ ನಾವು ಮಾತಾಡಿದ್ದು ಹೌದು, ನಾನು ತಪ್ಪು ಅಂತ ಹೇಳಲ್ಲ. ಅದು ಕೆಲವರಿಗೆ ಬೇರೆ ರೀತಿಯಲ್ಲಿ ನಾವು ಅದನ್ನು ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ಅದು ಇಲ್ಲಿ ಯಾವುದೇ ರೀತಿಯಲ್ಲಿ ತಾನು ಆ ಥರ ನಡ್ಕೊಂಡಿಲ್ಲ ಒಂದು. ಮತ್ತೆ ಈ ನಿಮ್ಮ ಇಲ್ಲಿ ತಪ್ಪು ಮಾಹಿತಿ ಅಧಿಕಾರಿಗಳಿಂದ ಹೋಗಿದೆ ಹೇಳುವ ಕಾರಣದಿಂದ ನಾವು ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾರು ಸಾರ್ವಜನಿಕವಾಗಿ ಸಾರ್ವಜನಿಕವಾಗಿ ಅಂದ್ರೆ ನಮ್ಮ ಸಂಘಟನೆ ಪರವಾಗಿ ಯಾರು ಹೋರಾಟ ಮಾಡ್ತಾರೆ ಆ ತರದೆಲ್ಲ ಕೇಸುಗಳನ್ನ ನಮ್ಮ ಇಡೀ ಉತ್ತರ ಕನ್ನಡ ಜಿಲ್ಲೆಯ ಅಧಿಕಾರಿಯನ್ನು ಇಟ್ಟುಕೊಂಡು ರಿವ್ಯೂ ಮಾಡಿ ಆ ತರ ಕೇಸನ್ನು ಕ್ಲೋಸ್ ಮಾಡ್ತಿರುವಂತದ್ದು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ.
ಶ್ರೀನಿವಾಸ್ ಒಟ್ಟಿಗೆ ಶ್ರೀನಿವಾಸ್ ಒಟ್ಟಿಗೆ ನಾವೆಲ್ಲಾ ಭಟ್ಕಳದ ಕುಟುಂಬರು ಅವನು ಬೆಂಗಾಲಾಗಿ ನಿಂತಿದ್ದೇವೆ. ಆ ಬೆಂಗಾಲಾಗಿ ನಿಂತ ನಿಮ್ಮೆಲ್ಲರ ಕಾರ್ಯಕರ್ತರು ಅನಂತ ಅನಂತ ಧನ್ಯವಾದ ಹೇಳಿ.
ನಮಸ್ಕಾರ.
ಹಾ, ಗುಲ್ಬರ್ಗ ಎಸ್ ಪಿ ಪ್ಲೀಸ್.
ಜಿಲ್ಲೆನಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡೋದ್ರ ನಿಟ್ಟಿನಲ್ಲಿ ಯಾರು ಕಾನೂನು ಸುವ್ಯವಸ್ಥೆಗೆ ಪದೇ ಪದೇ ಧಕ್ಕೆ ಮಾಡ್ತಾರೆ ಅವರೆಲ್ಲರ ಮೇಲೆ ಕರ್ನಾಟಕ ಪೊಲೀಸ್ ಆಕ್ಟ್ ಪ್ರಕಾರ ಆ, ನಾಲ್ಕರಿಂದ ಐದು ಕೇಸ್ ಜಾಸ್ತಿ ಇರೋದು ಮತ್ತೆ ಆಕ್ಟಿವ್ ಆಗಿ ರೌಡಿ ಚಟುವಟಿಕೆಗಳಲ್ಲಿ ಸಾರ್ವಜನಿಕ ಶಾಂತತಾ ಭಂಗ ಮಾಡುವಂತವ್ರ ಮೇಲೆ ನಾವು ನಿಗಾ ಇಟ್ಟು ಇಡಬೇಕನ್ನೋದು ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಮ್ಯಾನ್ಯಲ್ ಹೇಳುತ್ತೆ. ಹೀಗಾಗಿ ನಮ್ಮ ಆ, ಪ್ರಧಾನ ಕಚೇರಿ ಆದೇಶದ ಪ್ರಕಾರ ಎಸ್ ಪಿ ಅವರು, ಅಡಿಷನಲ್ ಎಸ್ ಪಿ ಅವರು, D S P, P I ಮತ್ತೆ ಎಲ್ಲ ಅಂತರು ಆಯಾ ಜುರಿಸ್ಡಿಕ್ಷನ್ ಇರುವಂತಹ ಹತ್ತು ಪ್ರಮುಖ ರೌಡಿಗಳ ಮೇಲೆ ನಿಗಾ ಇಡಬೇಕು, ಅವ್ರನ್ನ ಕರೆಸಬೇಕು, ಏನ್ ಕಾರ್ಯಕ್ರಮ ಮಾಡ್ತಾ ಇದ್ರೆ ಪೊಲೀಸ್ ಮ್ಯಾನ್ಯಲ್ ಪ್ರಕಾರ ಅವರೆಲ್ಲ ಮಾತಾಡ್ಬೇಕಂತ ಆದೇಶ ಇದೆ. ನಮ್ಮ ಜಿಲ್ಲೆನಲ್ಲಿ ಒಂಬೈನೂರ ತೊಂಬತ್ತಾರು ರೌಡಿಗಳಿದ್ದಾರೆ.
Okay, so everything is all right from your end. I added. But I want to keep it to be little more.
ಕಳೆದ ಒಂದು ತಿಂಗಳ ಈ ವರ್ಷ ಎಂಟು ತಿಂಗಳ ಬಂದ್ಮೇಲೆ ಯಾವ್ದಾವ್ದು activity ಇಲ್ಲ, ಆ ಎಲ್ಲ ಬಿಟ್ಟಿರೋ ಅಂತವ್ರನ್ನ ನೂರ ಅರವತ್ತೇಳು ಜನನ ಕೈ ಬಿಟ್ಟಿದೀವಿ.
See, not before year of anyone. Yes, All things have to be running so we have to be conducting some other area. So I want for this one to, to I mean, uh, I, I want for this one this, this, uh,
ಹಾಗಾಗಿ ಈಗ rowdy sheeters ನ ಕರೆದು ಅವ್ರು ಏನ್ ಫಸ್ಟ್ ಏನ್ ಕೆಲಸ ಮಾಡ್ತಾ ಇದಾರೆ, ಅವರ economic income ಏನು, ಏನ್ ಕೆಲಸ ಮಾಡ್ತಾ ಇದಾರೆ, ಆ ಕೇಸ್ಗಳು ಯಾವ ಹಂತದಲ್ಲಿ ಅನ್ನೋದನ್ನ ನಮ್ಮ ನಮ್ಗೆ ಪೊಲೀಸರು ಕೊಟ್ಟಿರುವಂತ ಒಂದು ಅಧಿಕಾರ ಇದು.
I want for this one this uh, uh, right to and they can another cameras.
ನಿನ್ನೆ ನಾವು ಈ ನಮ್ಮ ಇವತ್ತು ಹತ್ತು ಜನ ಕರೆದು ಮಾತಾಡಬೇಕಾಗಿತ್ತು. ನಿನ್ನೆ ನಾನು ಸಿರ್ಸಿನಲ್ಲಿ ಕದಂಬೋತ್ಸವಕ್ಕೆ ಅಲ್ಲಿ ಹೋಗೋದಿದ್ದೆ.
So I definitely hope that all of you your and as early as can be out.
ಹಾಗಾಗಿ ಜಿಲ್ಲೆನಲ್ಲಿ ನನಗೆ ಹತ್ತು ಜನ, including ಭಟ್ಕಳದಲ್ಲಿರುವಂತ ಈ Srinivasa ಮತ್ತೆ ಇನ್ನೊಬ್ಬ ವ್ಯಕ್ತಿ ಆ, ಜ- ಜಗದೀಶ್ ಜಗ್ಗು ಅಂತ, ಇವರು ಸಹ ನಮ್ಮ ನನ್ನ ಪಿವಿನಲ್ಲಿ ಇರೋರು.
If you buy permission, you have to make the other side understand and they will pay attention. Because the next is because nobody takes which are the restricted to the small, small shops there.
ಇವರು ಕರೆಸಿದ್ರು. ಕರೆಸಾದ್ಮೇಲೆ ದೈನಂದಿನ ಆಕ್ಟಿವಿಟಿ ಏನ್ ಮಾಡ್ತೀರಾ, ಈಗೇನೇನೆಲ್ಲ ಕೆಲಸಗಳನ್ನ ನೀವು ಮಾಡ್ತಾ ಇದ್ರ ಅಂತ ಹೇಳೋದ್ ಹೇಳೋದ್ ಜೊತೆಗೆ ನೀವು ಯಾವುದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರುವಂತ ಕೆಲಸಗಳು ನೀವೆಲ್ಲ ಮಾಡಬಾರ್ದು ಅಂತ ನಾವು ನಿನ್ನೆ ಅವ್ರಿಗೆ warning ಮಾಡಿದೀವಿ.
Many of the they protected also, and many times even if they only protect we don't take a serious decision. But
warning ಮಾಡಿದ್ ಬಂದ ನಂತರ ಎಸ್ ಪಿ ಅವರು ನಮ್ಮನ್ನಲ್ಲಿ ಕರೆದು ನಮಗೆ ಹಲ್ಲೆ ಮಾಡಿದಾರೆ ಅಂತ ಹೇಳಿ ಸುಳ್ಳು ಆರೋಪ ಏನೋ ಮಾಡಿದ್ದಾರೆ.
in, in my opinion, some smaller shops, they could my cameras also they put in the picture. It will not work altogether sometimes more than fifty because we put the work order then a small drive which can be So I, I think you personally uh, Mysore I B
ಬಂದು hospital ಅಲ್ಲಿ ಸೇರುವಂತ ಏನು ನಾಟಕ ಮಾಡಿ ಆಮೇಲೆ ಅಲ್ಲಿಂದ ಹೈವೇಗೆ ಬಂದ್ ಮಾಡ್ಬೇಕಂತ ಬಂದ್ರು. ಬಟ್ ಅಲ್ಲಿ ನಮ್ಮ ಡಿ ಎಸ್ ಪಿ ಅವರು, ನಮ್ಮ ಅಡಿಷನಲ್ ಎಸ್ ಪಿ ಅವರೆಲ್ಲ ಹೈವೇ ಬಂದ್ ಮಾಡಕ್ ಬಿಟ್ಟಿಲ್ಲ. ಟೆನ್ ಮಿನಿಟ್ಸ್ ಇದ್ದ ತಕ್ಷಣ ಎಲ್ಲ ಪೊಲೀಸ್ ಸ್ಟೇಷನ್ ಬಂದ್ರು. ಬಂದ ನಂತರ ತಿರ್ಗಾ ನಾನು ಬರ್ಬೇಕಂತ ಹೇಳಿದ್ರು. ಹಾಗಾಗಿ ನಿನ್ನೆ ನಾನು ಮುಂಡಗೋಡಲ್ಲಿದ್ದೆ. ನಾನು ಬೆಳಗಿನ ಜಾವ ಬಂದೆ. ಬಂದು ಇಲ್ಲಿ ಬೆಳಗ್ಗೆ ಚನ್ನಪಟ್ಟಣ ದೇವಸ್ಥಾನಕ್ಕೆ ಆ, ಹೋಗಿ ನಾನು ನೆಕ್ಸ್ಟ್ ಬಂದೋಬಸ್ತ್ ಎಲ್ಲ ಮಾಡಿದಂತ ನಮ್ಮವರಿಗೆಲ್ಲ ಹೇಳಿ ನಾನು ಇವತ್ತು ಬಂದೆ.
So what is the
ಬಂದ ತಕ್ಷಣ ಅವರು S P ಅವರು ನಡ್ಕೊಂಡಿದ್ದು ನಮಗೆ ಏನೋ ಮ- ತುಂಬಾ ಮಾನಸಿಕವಾಗಿ ಹಂಗಾಗಿದೆ ಹಿಂಗಾಗಿದೆ ಅಂತೆಲ್ಲ ಹೇಳ್ತಾ ಇದ್ರು.
I will. Uh, sir, uh, the type of uh, search review, sir, on nineteenth February, uh, cameras put at uh, two thousand sixteen, sir.
ಆಯ್ತು, ನಾವು ಹೇಳಿದ್ವಿ, ನಾವು ಕಾನೂನುಬದ್ಧವಾಗಿ ಏನ್ ಕೆಲಸ ಮಾಡಬೇಕು ಮಾಡಿದೀವಿ, ನಾವು ಅದನ್ನ ಫೇಸ್ ಮಾಡ್ತೀವಿ.
After that, sir, to increase by three thousand six ninety-eight, sir.
ಯಾರು ಆ, ಈ rowdy ಚಟುವಟಿಕೆಗಳು ಬಿಟ್ಟು ಪ್ರಧಾನ ಸಮಿತಿಗೆ ಬರ್ಬೇಕನ್ನೋದು ನಮ್ಮ ಉದ್ದೇಶ ಬ- ಇರುತ್ತೆ.
Then increase of uh, seven eight one eighty-two, sir. And all
ಮತ್ತೆ ಅವ್ರಿಗೆ ನಮ್ಮ police parallel ಏನು ವಾರ್ನಿಂಗ್ ಕೊಡಬೇಕು ನಾವು ಅದನ್ನು ವಾರ್ನ್ ಮಾಡಿದೀವಿ.
But anyway, the
ಅವ್ರು ಮಾಡ್ತಿರೋದೆಲ್ಲ ಆರೋಪಗಳು ಶುದ್ಧ ಸುಳ್ಳು. ಅದನ್ನ ನಾವು ಯಾರ್ಯಾರು ವಿತೌಟ್ ಪರ್ಮಿಷನ್ ರೋಡ್ ಬ್ಲಾಕ್ ಪ್ರಯತ್ನ ಮಾಡಿದ್ದಾರೆ, ನಮ್ಮ ಕಚೇರಿಗೆ ಬಂದಿದ್ದಾರೆ.
ತಡೀರಿ, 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 ತಡೀರಿ. ಇಲ್ಲ ಇಲ್ಲ, ಅವ್ರ ಮಾತಾಡಿ ಮಾತಾಡಿ. ಅಣ್ಣ, ಓಯ್. ಅಣ್ಣ, ನೀವು ಯಾರು ಒಳಗೆ ಹೋಗಿಲ್ಲ. ಓಯ್, ಅಣ್ಣ, ಓಯ್, ಅಣ್ಣ, ಅಣ್ಣ. ಓಯ್.